ಹಲೋ ಗೈಸ್, team India ದ ಮುಂದಿನ ಸರಣಿ ಇಂಗ್ಲೆಂಡ್ ವಿರುದ್ಧ. ಇನ್ನು ಇಂಗ್ಲೆಂಡ್ ವಿರುದ್ಧ ತವರಿನಲ್ಲಿ ನಮ್ಮ ಭಾರತ ತಂಡ 5 ಪಂದ್ಯಗಳ ಟೆಸ್ಟ್ ಸರಣಿ ಆಡ್ತದೆ. ಅಂದರೆ ಈ ಒಂದು ವೇಳಾಪಟ್ಟಿ ಕೂಡ ಇಂದು ಪ್ರಕಟವಾಗಿದೆ. ಹಾಗಾದರೆ ಎಲ್ಲಿ, ಯಾವಾಗ, ಎಷ್ಟು ಗಂಟೆಗೆ ಈ ಒಂದು ಟೂರ್ನಮೆಂಟ್ ಆರಂಭ ಆಗುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ team India ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಯನ್ನು ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ನಮ್ಮ team India ಏನಪ್ಪ ಅಂದರೆ ಜನವರಿ 25ನೇ ತಾರೀಕಿಂದ ಟೆಸ್ಟ್ ಸರಣಿ ಆರಂಭ ಆಗ್ತದೆ. ಜನವರಿ 25ರಿಂದ 29ರವರೆಗೆ ಮೊದಲ ಟೆಸ್ಟ್ ಪಂದ್ಯ ಹೈದರಾಬಾದ್ನಲ್ಲಿ 9:30ಕ್ಕೆ ಆರಂಭವಾದರೆ, ಎರಡನೆಯ ಟೆಸ್ಟ್ ಪಂದ್ಯ ಈಗ ವಿಶಾಖಪಟ್ಟಣಂದಲ್ಲಿ 2 ಫೆಬ್ರವರಿಯಿಂದ 6 ಫೆಬ್ರವರಿವರೆಗೆ, ಅದು ಕೂಡ 9:30ಗೆ ಆರಂಭ ಆಗ್ತದೆ. ಮೂರನೆಯ ಟೆಸ್ಟ್ ಪಂದ್ಯ ರಾಜ್ಕೋಟ್ನಲ್ಲಿ ಫೆಬ್ರವರಿ 15ರಿಂದ 19ರವರೆಗೆ ನಡೆದರೆ ಅದು ಕೂಡ 9:30ಕ್ಕೆ ಆರಂಭ ಆಗ್ತದೆ. ನಾಲ್ಕನೆಯ ಟೆಸ್ಟ್ ಪಂದ್ಯ ರಾಂಚಿಯಲ್ಲಿ ಫೆಬ್ರವರಿ 23ರಿಂದ 27ವರೆಗೆ, ಅದು ಕೂಡ 9:30ಕ್ಕೆ ಆರಂಭ ಆಗ್ತದೆ. ಇನ್ನು ಫಿಫ್ತ್ ಟೆಸ್ಟ್ ಮ್ಯಾಚ್ ಏನಪ್ಪ ಅಂದರೆ ಧರ್ಮಶಾಲಾದಲ್ಲಿ 7 ಮಾರ್ಚಿಂದ 11 ಮಾರ್ಚ್ವರೆಗೆ 9:30ಗೆ ಆರಂಭ ಆಗ್ತದೆ. ವೀಕ್ಷಕರೇ, ಇದು ನಮ್ಮ team India ದ ವೇಳಾಪಟ್ಟಿ ಇಂಗ್ಲೆಂಡ್ ಟೆಸ್ಟ್ ಸರಣಿಗೆ ಅಂತಲೇ ಹೇಳ್ಬೋದು. ಹೀಗಾಗಿ ನಮ್ಮ team India ಈ ಒಂದು ಪಂದ್ಯದಲ್ಲಿ ಯಾವ ರೀತಿಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೀಗೆ ಫಾಲೋ ಮಾಡ್ತಾ ಬನ್ನಿ. Thank you.